ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನಮಸ್ಕಾರ. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಅತಿಥಿಗಳು, ಮುಖ್ಯ ಅತಿಥಿಗಳು, ಗಣ್ಯರು, ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಸಿನಿಮಾ ಇಂಡಸ್ಟ್ರಿಯ ಬೆನ್ನೆಲುಬಾಗಿರುವ ನಮ್ಮ ಪ್ರೆಸ್ ಫ್ಯಾಮಿಲಿ ಅವರೆಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳು. Thank you so much. ನಿನ್ನೆ ತಾನೇ ಶಿವರಾತ್ರಿ ಆಗಿದೆ, ಸೊ ಹರ ಹರ ಮಹಾದೇವ್ ಅಂತ ಹೇಳ್ತಾ ಕಾರ್ಯಕ್ರಮನ ಶುರು ಮಾಡೋಣ. ನನ್ನ ಹೆಸರು ಡಿ ಪಿ ಹೆಚ್, ಅಂದ್ರೆ ಡೀಸೆಂಟ್ ಪೋಲಿ ಹುಡುಗ ಇಮ್ರಾನ್ ಪಾಷಾ ಅಂತ. ನಾನೊಬ್ಬ ಪುಟ್ಟ ಕಲಾವಿದ, ಸೊ ಆಂಕರ್ ಕೂಡ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವೆಲ್ಲ ಸೇರಿರೋದು ಒಂದು ಬ್ಯೂಟಿಫುಲ್ ಆಗಿರೋ ಟ್ರೇಲರ್ ನೋಡಕ್ಕೆ. ಡಿ ಪಿಕ್ಚರ್ಸ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ರೆಡಿ ಆಗಿ ಈಗ ರಿಲೀಸ್ಗೆ ಕಾಯ್ತಾ ಇರೋ ಸಿನಿಮಾ kapati. ಸೊ ಅಂದ ಕಾಲದಿಂದನೂ ಕಪಟಿಗಳಿದ್ದಾರೆ. ರಾಜರ ಕಾಲದಲ್ಲೂ ಕಪಟಿಗಳಿದ್ರು. ಆಮೇಲೆ ಪೊಲಿಟಿ ಬರ್ತಾ ಬರ್ತಾ ಇಂಡಿಪೆಂಡೆನ್ಸ್ ಟೈಮ್ ಇಂಡಿಪೆಂಡೆನ್ಸ್ ಟೈಮ್ ಬಂದಾಗನು ಕಪಟಿಗಳಿದ್ರು. ಆ ಟೈಮಲ್ಲಿ ಎಲ್ಲ ಕಪಟಿಗಳಿಗೆ ಮುಖಗಳಿತ್ತು. ಆದ್ರೆ ಈಗ ಈ ಜನರೇಷನ್ ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಕಪಟಿಗಳಿಗೆ ಮುಖ ಇಲ್ಲ. Everything is digital ನಾವು. ಯಾಕಂದ್ರೆ ಟೆಕ್ನಾಲಜಿ ತುಂಬಾ ತುಂಬಾ ಇಂಪಾರ್ಟೆಂಟ್. ಟೆಕ್ನಾಲಜಿ ಇಲ್ಲದೆ ನಾವ್ ಏನು ಮಾಡೋಕ್ಕಾಗಲ್ಲ. ಬಟ್ ಟೆಕ್ನಾಲಜಿ ಎಷ್ಟು ಸೇಫ್ ಆಗಿದೆ, ನಾವು ಅದನ್ನ ಯಾವ ರೇಂಜ್ ಅಲ್ಲಿ ಯೂಸ್ ಮಾಡಬೇಕು ಅದನ್ನ ತಿಳ್ಕೊಳ್ಬೇಕು. ಸೊ ಈ ಸಿನಿಮಾದಲ್ಲಿ ಅದ್ರದ್ದು ಒಂದು ಸ್ಮಾಲ್ ಝಲಕ್ ಇದೆ, ಅದೇನಂತ ನೀವು ಟ್ರೇಲರ್ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. Thank you so much. Satvik ಅವರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಒಂದು ಡೈಲಾಗ್ ಹೇಳಿದ್ರು, ನಮ್ಮ ಇಂಡಿಯನ್ಸ್ಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ. ಆಕ್ಚುಲಿ ಇಂಡಿಯನ್ಸ್ ಅಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಸಿನಿಮಾ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ ನಾನು ಹೇಳ್ತಾ ಇರೋದು. ಸೊ ಈಗ ಬಂದಿರೋ ಮುಖ್ಯ ಅತಿಥಿ ಕೆ ಮಂಜು ಸರ್, ರಮೇಶ್ ಸರ್ ಹಾಗೂ ಅವಿನಾಶ್ ಸರ್, ತಾವು ತಮ್ಮ ಅನಿಸಿಕೆಯನ್ನು ವೇದಿಕೆ ಮೇಲೆ ಬಂದು ಹಂಚ್ಕೊಳ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಬನ್ನಿ. ಸಾಕಾ? ಎಲ್ರಿಗೂ ನಮಸ್ಕಾರ. kapati ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಅಂತ ಟ್ರೈಲರ್ ನೋಡಿದಾಗ ಅನ್ನಿಸ್ತಾ ಇದೆ. ಅದರಲ್ಲಿ ಪಾತ್ರ ಮಾಡಿರೋದು ತುಂಬ ಚೆನ್ನಾಗಿ ಒಂದು ಡಿಫ್ರೆಂಟಾಗಿ ಕಾಣ್ತಾ ಇದೆ. ಮಾಮೂಲು ಸಿನಿಮಾ ಥರ ಲವ್ ಆಕ್ಷನ್ದಲ್ಲಿ ಬೇರೆ ಥರ ಒಂದು ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರು. ಒಳ್ಳೆ ಸಿನಿಮಾಗಳು ಜನ ನಾವೆಲ್ಲ ನೋಡಿ ಹರಿಸ್ಬೇಕು, ಹಾರೈಸ್ಬೇಕು. ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ ನಮ್ಮಲ್ಲಿ. ನೀವು ನೋಡ್ದಲ್ಲಿದ್ದರೆ ಯಾರಿಗೂ ಏನು ಅರ್ಥ ಆಗಲ್ಲ, ತಾವೆಲ್ಲ ನೋಡಬೇಕು. kapati ಯಾರು ಈ ಸಿನಿಮಾದಲ್ಲಿ, ಯಾವ ಪಾತ್ರ ಯಾವ ರೀತಿ ಡಿಫ್ರೆಂಟ್ ಆಗಿರ್ತದೆ ಅಂತ ಮಾಡಿದ್ದಾರೆ. dayal padhmanabhan ಒಳ್ಳೆ ನಿರ್ದೇ ಅವರು ನಿರ್ಮಾಪಕರಾಗಿ ಇದನ್ನು ಸಿನಿಮಾ ಮಾಡಿದ್ರೆ ಅವ್ರಿಗೆ ಕಂಟೆಂಟ್ ಚೆನ್ನಾಗಿ ಇಷ್ಟ ಆಗುತ್ತೆ, ಅದಕ್ಕೆ ಸಿನಿಮಾ ಮಾಡಿರ್ತಾರೆ. ಈ ಸಿನಿಮಾ ಒಳ್ಳೇದಾಗಲಿ, ಚೆನ್ನಾಗಿ ಹೋಗಲಿ, ಎಲ್ಲ ಕಡೆನೂ ಚೆನ್ನಾಗಿ ಹೋಗಲಿ. ಎಲ್ಲರೂ ದಯವಿಟ್ಟು ನೋಡಿ ಹರಸಿ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು ಟ್ರೈಲರು. ರವಿ, ಚೇತನ್ ಇಲ್ಲಿ ತುಂಬ ಹಳೆ ಫ್ರೆಂಡ್ಸು. ಪ್ರಾಬ್ಲಿ ಕೋಮಾ ಸಿನಿಮಾಯಿಂದನೂ ಒಟ್ಟಿಗೆ ನೋಡ್ಕೊಂಡು ಬಂದಿದ್ದೀವಿ. ಪ್ರಾಬ್ಲಿ ಕೋಮಾ ಸಿನಿಮಾ ಫಸ್ಟ್ ಕತೆ ಬಂದು ಹೇಳಿದ್ರಿ. ಆ, ಅದೇ ಡಾರ್ಕ್ ನೆಟ್ ಬಗ್ಗೆ ಮಾಡಿರೋದಲ್ವಾ? ಸೊ ತುಂಬ ಚೆನ್ನಾಗಿ, ಅಂದರೆ we can see that ಒಂದು ಹೊಸ ಎಕ್ಸ್ಪೆರಿಮೆಂಟ್, ಕನ್ನಡಕ್ಕೆ ಒಂದು ಹೊಸ ಕಂಟೆಂಟ್ ಅಂತ ಅನ್ಕೋತೀನಿ. Dev is my friend. Sukrutha, we have seen you in many of the successful films. All the best. ಒಂದು ಕನ್ನಡಕ್ಕೆ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಕೊಟ್ಟಿದ್ದೀರಾ. Let's see. Thank you.
Sir, ಎಲ್ಲರಿಗೂ ನಮಸ್ಕಾರ ಸರ್. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಟ್ರೈಲರ್. ನಾನು ಸೆಕೆಂಡ್ ಟೈಮ್ ನೋಡ್ಬೇಕಂತ ಅನ್ಕೊಂಡು ಅದೇ ಅದೇ ಪ್ಲೇ ಆಗಿತ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೆವೆಂತ್ ಸೆವೆಂತ್ ಮಾರ್ಚ್ ರಿಲೀಸ್ಗೆ ನಾನು ಫಸ್ಟ್ ಶೋ ನೋಡ್ತೀನಿ ಪಿಕ್ಚರ್. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ picture.
Thank you sir, thank you so much.
All the best.
ನಮಸ್ಕಾರ ನಮಸ್ಕಾರ ಕೆ ಮಂಜು ಸರ್ಗೆ ಹಾಗೂ ರಮೇಶ್ ಸರ್ ಹಾಗೂ ಅಭಿಷೇಕ್ sir, thank you. Already ನಾವು ಟೀಸರ್ ಲಾಂಚಿಗೆ ಬಂದಾಗ ನೀವೆಲ್ಲರೂ ಇದ್ರಿ ಮೀಡಿಯಾದವರು. ಸೊ ನಿಮ್ಮ ಸಪೋರ್ಟಿಂದ ಟೀಸರ್ ಒಂದು ರೇಂಜ್ಗೆ ಎಲ್ಲರಿಗೂ ರೀಚ್ ಆಗಿತ್ತು. ಆ, ಹೊಸಬ್ರು ರವಿ ಆ್ಯಂಡ್ ಚೇತನ್ ಅವರು ಡೈರೆಕ್ಷನು. ಆ್ಯಂಡ್ ನಮ್ಮ ದಯಾಳ್ ಸರ್, ಎಲ್ಲರಿಗೂ ಗೊತ್ತಿರೋ ಹಾಗೆ ದಯಾಳ್ ಸರ್ ಅಂದ ತಕ್ಷಣನೇ ಅಲ್ಲಿ ಕಂಟೆಂಟ್ ಅಂತ ಒಂದು, he's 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 the trademark for content oriented cinema in Kannada film industry. So ನಮ್ಮ ಈ ಸಿನಿಮಾ Dark web ವಿಷಯವಾಗಿದ್ರು ತುಂಬ ಸಿಂಪಲ್ ಆಗಿ ನೀವು ಟ್ರೇಲರಲ್ಲಿ ನೋಡಿರ್ಬೋದು, ತುಂಬ ಸಿಂಪಲ್ ಆಗಿ ನಾವು ಇದನ್ನ ಕನ್ವೆ ಮಾಡಿದ್ದೀವಿ. ಸಿನಿಮಾದಲ್ಲೂ ಡಾರ್ಕ್ ನೆಟ್ ಅಂದ ತಕ್ಷಣ, ಯೂಶ್ವಲಿ ಡಾರ್ಕ್ ನೆಟ್ ಅಂದ ತಕ್ಷಣ ತುಂಬ ಹೈಫೈ ಸೈನ್ಸ್ ಫಿಕ್ಷನ್ ಆ ಥರ ಇರುತ್ತೆ ಅಂತ ಅನ್ಕೊಂತಾರೆ. ಬಟ್ kannada ಇಂಡಸ್ಟ್ರಿಗೆ ಅಥವಾ ಸೌತ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಗೆ first time dark web introduce ಮಾಡುವಾಗ ಯಾವ ರೀತಿ ಜನರಿಗೆ ಅದು ರೀಚ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ ರವಿ ಅಂಡ್ ಚೇತನ್ ಅವರು. ತುಂಬ ಸಿಂಪಲ್ ಆಗಿ ಮಾಡಿದ್ದಾರೆ. ಸಿನಿಮಾ ಓವರ್ ಹೈಪ್ ಮಾಡ್ತಿಲ್ಲ, ಬಟ್ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಇಷ್ಟ ಆಗೋರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಮಾರ್ಚ್ ಏಳನೇ ತಾರೀಕು ರಿಲೀಸ್ ಆಗ್ತಿದೆ. ಆ್ಯಂಡ್ kannada ಇಂಡಸ್ಟ್ರೀಲಿ ಬೇರೆ <laughs> ಲ್ಯಾಂಗ್ವೇಜಿಂದ ಬಂದಿರೋ ಎಕ್ಸ್ಪೆರಿಮೆಂಟಲ್ ಜಾನರ್ ಸಿನಿಮಾಸ್ ಎಲ್ಲ ಹತ್ತತ್ತು ಕೋಟಿ ರೆವೆನ್ಯೂ ಜನರೇಟ್ ಮಾಡಿ ಹೋಗ್ತದೆ. ಸೊ ಅಂದರೆ ನಮ್ಮ ಇಂಡಸ್ಟ್ರಿ ಆಡಿಯನ್ಸ್ ಆರ್ ಅಕ್ಸೆಪ್ಟಿಂಗ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಅಥವಾ ಡಿಫ್ರೆಂಟ್ ಆಗಿರೋ ಸಿನಿಮಾ. ಸೊ ಆ ನಿಟ್ಟಿನಲ್ಲಿ ಈಗ ನಾವು ಒಂದು ಧೈರ್ಯ ಮಾಡಿ ನಮ್ಮ ಆಡಿಯನ್ಸಿಗೆ ನಮ್ಮ kannada ಸಿನಿಮಾನ ರಿಲೀಸ್ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರುತ್ತೆ ಅಂತ ನಾನು ಕೇಳ್ಕೊತೀನಿ. ಟ್ರೇಲರ್ ಬಂದ್ಬಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಸೊ ನಮ್ಮ ಇಂಡಸ್ಟ್ರಿ ದಿಗ್ಗಜರಿಗೆ ಇಷ್ಟ ಆಗಿರುವಾಗ ಹೋಪ್ಫುಲಿ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, because ಇಂಥ ಒಂದು ಸ್ಮಾಲ್ ಟೀಮ್ಗೆ mouth publicity is the only thing that we can expect. So ಆದಷ್ಟು ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಮಾರ್ಚ್ ಸೆವೆಂತ್ ಮಿಸ್ ಮಾಡಬೇಡಿ. So thank you.
Thank you ma'am, thank you so much and all the best ma'am. Thank you. Yes. And ಇವತ್ತು ನಮ್ಮ ಮಧ್ಯೆ ಒಬ್ರು ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಒಬ್ರು ಇದ್ದಾರೆ. ಅವ್ರ ಹೆಸರು ಸಂದೇಶ್ ಹೆಚ್ಚನ್ ಅಂತ, ಇನ್ಫಾರ್ಮೇಶನ್ ಪರ್ಸನಲ್ ಸೆಕ್ಯೂರಿಟಿ ಅಂತ. ಸೊ ಬೇಸಿಕ್ಲಿ ಇನ್ ಶಾರ್ಟ್ ಹೇಳ್ಬೇಕಂದ್ರೆ ಎಥಿಕಲ್ ಹ್ಯಾಕರ್, ಎಥಿಕಲ್ ಆಗಿ ಹ್ಯಾಕರ್ ಬಟ್ ಎಥಿಕಲ್ ಆಗಿ ಮಾಡ್ತಾರೆ. ಅವರು ನಮಗೋಸ್ಕರ ಎಲ್ಲರಿಗೋಸ್ಕರ ಒಂದು ಇಂಪಾರ್ಟೆಂಟ್ ಮೆಸೇಜ್ ತಂದಿದ್ದಾರೆ. ಸಂದೇಶ್ ಹೆಚ್ ಎನ್ ಸರ್, ದಯವಿಟ್ಟು ತಾವು ಸ್ಟೇಜ್ ಮೇಲೆ ಬರಬೇಕು. ಆ ಮೆಸೇಜ್ ಏನಂತ ನಮ್ಗೆಲ್ಲರಿಗೂ ತಾವು ತಿಳಿಸ್ಕೊಡಿ sir.
Thank you, thank you all. Just five seconds ತಗೋತೀನಿ. ಸೊ ಟ್ರೈಲರ್ ಟ್ರೈಲರ್ ಬಗ್ಗೆ ಮಾತಾಡೋಕ್ಕೆ. ಸೊ ಈ ಥರ ಟ್ರೈಲರ್ ನಾನು ನೋಡಿಲ್ಲ ಕನ್ನಡದಲ್ಲಿ, ಟು ಬಿ ಫ್ರ್ಯಾಂಕ್, because ನಾನು ಸುಮಾರು ಮೂವೀಸ್ ನೋಡ್ತೀನಿ. I think not only my friend ಅವ್ರು ಕೋಮಾ ಮೂವೀಸ್ ಅಂತ ಅಂತ ಹೇಳ್ತಾ ಇಲ್ಲ ಆ್ಯಕ್ಚುಲಿ, but this kind of ಏನೋ ಮೂವೀಸ್ ಆ್ಯಕ್ಚುಲಿ ಬರಬೇಕು ಒಂದು. ಎರಡನೇದು, ಈ ಥರ movie I have seen in Hollywoods, because that's a level and what they have built here. And uh, I think industry people are there, so it's cool. Uh, yeah, we can move further uh, on the ಯಾಕೆ ಈ ಥರ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಇವಾಗ ಇಮ್ ಇಮ್ಮಿಡಿಯೇಟ್ ಆಗಿದೆ, ಲೈಕ್ ಯಾಕೆ ಯಾಕೆ ಇಷ್ಟೊಂದು ಏನೋ ಇಂಪಾರ್ಟೆನ್ಸ್ ಬಂದಿದೆ? Because we are using the mobiles, we are all in a digital world, right? ಯಾಕಷ್ಟು ಇಂಪಾರ್ಟೆಂಟ್ ಆಗತ್ತೆ? Because ನಮ್ಮ ಮಾತಾಡೋದಾಗಲಿ, ನಾವು ಓಡಾಡೋದಾಗಲಿ, everything is digital. My our currency, everything is gonna go in a digital way, right? Digital India, so those things and all, right? So so next thing, ಯಾಕೆ ಇಷ್ಟು, because comes to the threat map, right? ಯಾಕೆ ಶೋ ಮಾಡ್ತಾ ಇದ್ದೀನಿ ಅಂದರೆ, this are all very live threat map. They will recover the amount. So okay, cyber cell are entire all India ಇದೆ, one point. Second point, it can be tracked in a entire gateway level. Gateway level ಅಂದರೆ ಏನು ಸರ್ ಅಂದರೆ, ಇವಾಗ Mumbai is a gateway over ಎಲ್ಲದು ನೆಟ್ವರ್ಕ್ ಎಲ್ಲ ಹಂಗೆ ಹೋಗುತ್ತೆ, ಆಯಿತಾ? ಬೆಂಗಳೂರು is a gateway ಅಂತ ಇಟ್ಕೊಳ್ಳಿ ಎಕ್ಸಾಂಪಲ್. ಓಕೆ, ಸೊ ಎಲ್ಲ ನಮ್ಮ ನೆಟ್ವರ್ಕ್ ಎಲ್ಲ ಹೋಗುತ್ತೆ ಅಂದರೆ ಅದು ಫಿಲ್ಟರ್ ಆಗುತ್ತೆ. ಸೊ ನಿಮ್ಮ ಮೋಸ್ಟ್ ಆಫ್ the ಇದು ಅಲ್ಲೇ ಫಿಲ್ಟರ್ ಆಗೋಗುತ್ತೆ ಆ ಥರ. ಸೊ ಒಳಗೆ ಬರೋದೇ ಇಲ್ಲ. ಸೊ ಇದು ನಾನು ಕ್ರಿಯೇಟ್ ಮಾಡಿರೋದು ಆ್ಯಕ್ಚುಲಿ.
ಅಲ್ಲ ಅಲ್ಲ ಕರೆಕ್ಟ್. ಯಾಕೆಂದರೆ ಸೈಬರ್ ಕ್ರೈಮ್ ಎಷ್ಟು ತಗೊಳ್ತಾರೆ, ನಾವು ಹೋಗಿ ಕೊಡೋದಕ್ಕೆ ಅದು ಆಯಸ್ಸಾಗ್ಬಿಡ್ತದೆ. ಅವ್ರು ಬಂದು ತೊಗೊಂಡು ರಿಸೀವ್ ಮಾಡೋ ಮಾತಿಗೆ ದುಡ್ಡು ಬರಲ್ಲ, ಅವನೆಲ್ಲಿರ್ತಾನೋ ಬರೀ ನಾವು ಕೊಟ್ಟಿದ್ದು ಕಂಪ್ಲೇಂಟ್ ಒಂದು ಇರ್ತದೆ ಅಷ್ಟೇ.
ರೈಟ್.
ಇಲ್ಲ.
ಸಂದೇಶ್ ಅವರೇ,
ಸೊ ಸಿನಿಮಾಕ್ಕೆ because kapati ನಾನು ಸಿನಿಮಾ ಕತೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, because ಕತೆ ನಾನು ನೋಡೇ ಇಲ್ಲ actually. That's one part, because the cinema is based on the one word is dark net. Okay, so I think the Chetan and no they will so they will talk more on the related to cinema, how it's connected, because we have a scenario. Okay, just two minutes <laughs> scenario ಗೊತ್ತಾಗತ್ತೆ ನಿಮ್ಗೆ ಆ್ಯಕ್ಚುಲಿ ಹೆಂಗೆ ಕನೆಕ್ಟ್ ಆಗುತ್ತೆ, ನಾನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ, ಯಾಕೆ ಇಷ್ಟೊಂದು ಇಶ್ಯೂಸ್ಗಳು ನಾನು ರೈಸ್ ಮಾಡ್ತಾ ಇದ್ದೀನಿ. ಕೆ ಮಂಜು ಸರ್ ಸುಮಾರು ಏನು ಇನ್ಫಾರ್ಮೇಷನ್ ಹೇಳಿದ್ರು, ಸುಮಾರು ಸಜೆಷನ್ ಕೊಟ್ಟರು. ಓಕೆ, ಯಾಕೆ how it's connect connected to Kapati, because is a dark net, right? So some of the scenario ನಾವು ಮಾಡಿದ್ವಿ already. Okay, so I think Chetan and so Ravi.
ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಮುಖ್ಯ ಅತಿಥಿಗಳಿಗೂ ಧನ್ಯವಾದಗಳು. ಅಫ್ಕೋರ್ಸ್ ಇದೆಲ್ಲ ಒಂದು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಆಗಿರುತ್ತೆ. ಬಟ್ ಜೆನ್ಯೂನ್ಲಿ ನಮ್ಗೆ ಇದೆಲ್ಲ ಒಂದು ಖುಷಿ ಕೊಡೋಂಥ ವಿಚಾರ ನೀವೆಲ್ಲ ಬಂದಿರೋದು. ಆಮೇಲೆ ಸಿನಿಮಾ ಬಗ್ಗೆ ನಮ್ಮ ಎಥಿಕಲ್ ಹ್ಯಾಕರ್ ಸಾಕಷ್ಟು ವಿಷಯಗಳ ಬಗ್ಗೆ ಹೇಳ್ಕೊಟ್ರು, ಕಾನ್ಸೆಪ್ಟ್ ಬಗ್ಗೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ kapati ಸಿನಿಮಾದಲ್ಲಿ ನಾವು ಒಂದು Dark web ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಎಂಟರ್ಟೈನ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ, ಒಂದು ಕಮರ್ಷಿಯಲ್ ಪರ್ಸ್ಪೆಕ್ಟಿವ್ ಅಲ್ಲಿ ಸಿನಿಮಾನ ನಾವು ಪ್ರೆಸೆಂಟ್ ಮಾಡಿದೀವಿ. ಸೊ ಕಮರ್ಷಿಯಲ್ ಆಸ್ಪೆಕ್ಟ್ಗಳು ಸಿನಿಮಾದಲ್ಲಿ ಸಾಕಷ್ಟು ಇದಾವೆ. Edge of the seat moments ಕೂಡ ನಮ್ಮ ಸಿನಿಮಾದಲ್ಲಿ ಸಾಕಷ್ಟು ಇದಾವೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸ್ಗೆ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅಂಡ್ ಜೆನ್ಯೂನ್ಲಿ ನಾವು ಸಿನಿಮಾ ನೋಡಿದೀವಿ, ನಮ್ಗೆ ಇಷ್ಟ ಆಗಿದೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸು ಈ ಸಿನಿಮಾ ಇಷ್ಟಪಡ್ತಾರೆ ಅಂತ ನಾನು ನಂಬಿದ್ದೀನಿ. Thank you.
Thank you sir.
So ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾತ್ವಿಕ್ ಕೃಷ್ಣನ್. ಆ, ಇವತ್ತು ನಮ್ಮ kapati ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದೆ. ಆ, ತುಂಬ ಖುಷಿ ಆಗ್ತಾ ಇದೆ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹಾಗೆ ಇದೇ ಆ, ಮಾರ್ಚ್ ಏಳನೇ ತಾರೀಕು ನಿಮ್ಮ ಆ, ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ, ಆ, ಈ ಹೊಸ ಟೀಮ್ನ ನೀವು ಆ, ಹರಸಿ ಹಾರೈಸಿ ಬೆಳೆಸಬೇಕಾಗಿ ಕೇಳ್ಕೊಳ್ತೀನಿ. So thank you.
Thank you, thank you.
ನೀವೊಂದು ಮಾತು ಹೇಳಿದ್ರೆ ಆಗ್ಲೇ, ಈ ಇದು ಕಪಟಿಗಳಿಗೆ ಮುಖ ಇಲ್ಲ ಅಂತ. ಕಪಟಿಗಳಿಗೆ ಮುಖ ಇಲ್ಲ ನಿಜ, ಬಟ್ ಮುಖ ಮುಖವಾಡಗಳು ಸಾಕಷ್ಟಿದ್ದಾವೆ. ಅದು ಈ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಈಗೆಲ್ಲ ಡಿಜಿಟಲೈಸ್ಡ್ ಕಪಟಿಗಳು. ಮುಂಚೆಲ್ಲ ಲೈವ್ ಆಗಿ ಬಂದು ಚೀಟ್ ಮಾಡೋರು, ಮೋಸ ಮಾಡೋರು, ನೀವು ಹೇಳಿದಾಗೆ ಕೊಲೆ ಗಿಲೆ ಎಲ್ಲ. ಈಗೆಲ್ಲ ಎಲ್ಲೋ ಕೂತ್ಕೊಂಡು, ಯಾವುದೋ ಕಂಟ್ರಿಯಲ್ಲಿ ಕೂತ್ಕೊಂಡು ನಮ್ಮ ಫೋನ್ ಆಕ್ಸೆಸ್ ಮಾಡಿಕೊಂಡು, ಇಲ್ಲ ಕೆಲವೊಂದ್ಸಲ ಗೊತ್ತಾಗಲ್ಲ, ನಮ್ಮ ಅಕ್ಕಪಕ್ಕದಲ್ಲೇ ಇದ್ದು ನಮ್ಮನ್ನ ಆಕ್ಸೆಸ್ ಮಾಡಿ, ನಮ್ಮ ನೆಟ್ವರ್ಕ್ನ ಆಕ್ಸೆಸ್ ಮಾಡಿ ಯಾವ ರೀತಿ ಬೇಕಾದ್ರೂ ನಮ್ಮನ್ನ ಲೂಟ್ ಮಾಡ್ಬೋದು. ಹಾಗಿದೆ ಈಗಿನ ಸಿಚುವೇಶನ್. ಸೊ ಆದಷ್ಟು ನಾನು ಹೇಳೋದು, ನಾವು ಎಷ್ಟು ಡಿಜಿಟಲೈಸ್ ಆಗ್ತೀವಿ, ಒಂದ್ ರೀತಿಯಲ್ಲಿ ಅಡ್ವಾನ್ಸ್ ಆಗೋದು ಒಳ್ಳೇದೇ. ಗ್ಲೋಬಲೈಸೇಷನ್ ಆಗ್ತಿದೆ, ಸೊ ಅದರಲ್ಲಿ ನಾವು digitalisation is a part of it. But ಎಷ್ಟು ಡಿಜಿಟಲೈಸ್ ಆಗ್ತೀವಿ ಅಷ್ಟೇ ಅದರದ್ದು ನೆಗೆಟಿವಿಟಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಸಾಕಷ್ಟಿದಾವೆ. ಸೊ ಇವ್ರು ಹೇಳ್ದಂಗೆ ನನಗೆ ಕೆಲವೊಂದ್ಸಲ ಅನ್ಸುತ್ತೆ, ನಾವು ಹತ್ತು ವರ್ಷ ಕೆಲವೊಂದು ವಿಷಯದಲ್ಲಿ ಹತ್ತು ವರ್ಷ ಹಿಂದೆ ಹೋಗೋದು ಎಷ್ಟೋ ಬೆಟರ್ ಅಂತ ನನಗೆ ಅನ್ಸುತ್ತೆ.
ಎಲ್ರಿಗೂ ನಮಸ್ಕಾರ. ಚಿತ್ರದ ಬಗ್ಗೆ ಈಗಾಗಲೇ ಸಾಕಷ್ಟು ನೋಡಿದಿರ, ಸಾಕಷ್ಟು ಜನರಿಂದ ಕೇಳಿದಿರ. ಹಾಗೆ ಈ ತಂಡಕ್ಕೆ ನನಗೆ ಪರಿಚಯ ಮಾಡಿಕೊಟ್ಟ ಹೀಗೊಂದು ದಿನ ಮತ್ತೆ ಕುಷ್ಕ ಚಿತ್ರದ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಹಾಗೂ ಈ ಚಿತ್ರಕ್ಕೂ ಛಾಯಾಗ್ರಾಹಕರಾದ ವಿಕ್ರಮ್ ಯೋಗಾನಂದ್ ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ವೀಕೆಂಡ್ ನಿರ್ದೇಶಕರಾದ ರವಿ ಮತ್ತು ಚೇತನ್ ಅವರು ನನ್ನನ್ನು ಬಳಸ್ಕೊಂಡಿರೋದಕ್ಕೆ ನಾನು ಖುಷಿ ಪಡ್ತೀನಿ. ಆ, ಯಾತಕ್ಕೆ ವೀಕೆಂಡ್ ಅಂದ್ರೆ ಪಾಪ ಸಾಫ್ಟ್ವೇರ್ ಅಲ್ಲಿರೋರು ಆದ್ರೂ ಸಿನಿಮಾ ಬಗ್ಗೆ ಹೆಚ್ಚು ಹುಚ್ಚಿರುವಂತ ವೀಕೆಂಡ್ ನಿರ್ದೇಶಕರು. ಸೊ ಶನಿವಾರ ಭಾನುವಾರ ಹೊತ್ತೆ ಜಾಸ್ತಿ ಶೂಟ್ ಮಾಡಿಕೊಂಡು ಸಿನಿಮಾನ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ನನ್ನನ್ನ ಬಳಸ್ಕೊಂಡು ನಾನು ಮಾತಾಡಿದ ಸಂಭಾವನೆಯನ್ನು ನನಗೆ ನಿಯತ್ತಾಗಿ ಕೊಟ್ಟಿರೋದಕ್ಕೆ ಒಂದು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಯಾವುದೇ ಒಂದು ತಂಡಕ್ಕೂ ಒಬ್ರು ಸಾರಥಿ ಅಂತ ಇರಬೇಕು, ಅವ್ರನ್ನ ಮುಂದೆ ಕರ್ಕೊಂಡು ಹೋಗಿ ಒಂದು ದಡ ಸೇರಿಸೋದಕ್ಕೆ. ಹಾಗಾಗಿ ಈ ಚಿತ್ರಕ್ಕೆ last but not the least ಅನ್ನೋ ಹಾಗೆ dayal padhmanabhan ಅವರು ಸಾರಥಿಯಾಗಿ ಬಂದು ಈ ಚಿತ್ರನ ಯಶಸ್ವಿಯಾಗಿ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ನಾನು ಕೃತಜ್ಞತೆಗಳು, ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಮುಂಚೆ ದಯಾಳ್ ಅವರು ಇರ್ಲಿಲ್ಲ, ಇದು ನೀವು ಶುರು ಮಾಡೋದು. ಹಾಗಾಗಿ ಫೈನಲ್ ಆಗಿ ಅವರು ಸಾರಥಿಯಾಗಿ ಬಂದು ನಿಂತಿದ್ದಾರೆ. ಒಳ್ಳೇದಾಗ್ಲಿ, ಶುಭ ಆಗ್ಲಿ, ಇಡೀ ಚಿತ್ರ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ನಿಮ್ಗೂ ಅಷ್ಟೇ, ಮುಂದೆ ಇಂಥ ಒಳ್ಳೊಳ್ಳೆ ವಿಷಯಗಳು ಇರುವಂತ, ಕಂಟೆಂಟ್ ಇರುವಂತ ಸಿನಿಮಾಗಳನ್ನ ಕೊಡ್ತಾ ಇರಿ. ಸಾಧ್ಯವಾದಷ್ಟು ಮುಂದಿನ ಚಿತ್ರಗಳು ಕೆ ಮಂಜು ಸರ್ ತಗೊಳ್ಳಿ, ರಮೇಶ್ ಸರ್ ತಗೊಳ್ಳಿ, ರಿಲೀಸ್ ಮಾಡ್ಲಿ, ಹೀಗೆ ಒಳ್ಳೊಳ್ಳೆ ಪಿಕ್ಚರ್ಗಳನ್ನ ಕೊಡ್ತಾ ಬನ್ನಿ. ಯಾಕಂದ್ರೆ ಕನ್ನಡಕ್ಕೆ ಮಂಜು ಸರ್ ಹೇಳಿದಾಗನೇ ಇತ್ತೀಚೆಗೆ ಬಹಳ ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತಾ ಇದೆ. ಹಾಗಾಗಿ ಆ ಲಿಸ್ಟಲ್ಲಿ ನಿಮ್ಮ ಪಿಕ್ಚರ್ ಕೂಡ ಸೇರ್ಕೊಳ್ಳಿ ಅಂತ ಹೇಳ್ತಾ ಶುಭ ಹಾರೈಸ್ತೀನಿ. ಧನ್ಯವಾದ.
Thank you sir.
So ನನ್ನ ಪರಿಚಯ ಬಂದು ಆ, ಹೀಗೊಂದು ದಿನ ಮತ್ತೆ ಕುಷ್ಕಾ ಫಿಲ್ಮ್ ನಿರ್ದೇಶಕರಾಗಿ. ಆ, ಈ ಫಿಲ್ಮ್ ಅದೇ ನಮ್ಮ ಟೀಮ್ ಇದು, ಆ, ರವಿ, ಚೇತನ್, ನಮ್ಮ ಶಂಕರ್ ನಾರಾಯಣ್ ಅವರು. ಸೊ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಶುರು ಮಾಡಿದ್ದು ಒಂದು ಟೈಮಲ್ಲಿ. ಸೊ ಅದಕ್ಕೆ ನಾನು ಡಿ ಒ ಪಿ ಶುರು ಮಾಡಿದೆ. ಅಂಡ್ then ನಮ್ಮ ಸತೀಶ್ ಅವರು ಬಂದು ಅವರು ಮುಗಿಸ್ಕೊಟ್ರು ಅದನ್ನ ಫಿಲ್ಮ್ನ. ಸೊ ನಾನು ತುಂಬ ಹೊತ್ತು ಮಾತಾಡೋಕ್ಕೆ ನಮಗೂ ಮಾತು ಬರ್ತಾ ಇಲ್ಲ. Like March seventh film release ಆಗ್ತಾ ಇದೆ. ಆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ thanks ಬಂದಿರೋದಕ್ಕೆ. ಅವಿನಾಶ್ ಅವರು ನಮ್ಮ ಹಳೆ ಪರಿಚಯ, ಜ್ಞಾಪಕ ಇದೆ ಅನ್ಸುತ್ತೆ. ದಯಾಳ್ ಸರ್, ತುಂಬ thanks. ಲಾಸ್ಟಲ್ಲಿ ನೀವು ಬಂದು ನಮ್ಮ ರಿಲೀಸ್ ಮೂವಿನ ರಿಲೀಸ್ ಮಾಡ್ಕೊಡ್ತಿದ್ದೀರಾ, ಅದು ತುಂಬ ಖುಷಿ ಆಗುತ್ತೆ. And thank you very much sir.
Hi hi ಎಲ್ಲರಿಗೂ. ನಾನು ಸತೀಶ್ ರಾಜನ್. ನಾನು ಈ ಫಿಲಮಲ್ಲಿ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ದೀನಿ ಆ, ವಿಕ್ರಮ್ ಅವ್ರ ಜೊತೆ. <laughs> ಲೈಕ್ ವಿಕ್ರಮ್ ಅವರೇ ಫಸ್ಟು ಬಂದ್ಬಿಟ್ಟು ಇನಿಷಿಯಲಿ ಶೂಟ್ ಮಾಡಿದ್ದು. ಆ, ರವಿ ಕಿರಣ್ ಬಂದ್ಬಿಟ್ಟು ನಮಗೆ I B M ಇಂದ ಪರಿಚಯ. ನಾನು ಆ್ಯಕ್ಚುಲಿ I B M ಬಿಟ್ಬಿಟ್ಟು ಫಿಲಮ ಮಾಡಬೇಕು ಅಂದ್ಬಿಟ್ಟು ಕ್ಯಾಮ್ರಾಮನ್ ಆಗಿ ಬಂದೆ. ಅವ್ರಿನ್ನ ಕೆಲಸನೂ ಮಾಡಿಕೊಂಡು ಫಿಲಮು ಮಾಡ್ತಾ ಇದ್ದಾರೆ. ಅವರಷ್ಟು ಕೆಪಾಸಿಟಿ ನಮಗಿಲ್ಲ, ಕಮ್ಮಿ ಇದೆ. <laughs> ಸೊ ಬಟ್ ಈ ಫಿಲಮ್ kapati ಬಂದ್ಬಿಟ್ಟು ನಾನು ಮುಂಚೆ ಕಂಟೆಂಟ್ ಆಗಿ ಕೇಳಿದ್ದೆ. ಅದಾದ್ಮೇಲೆ ಬಂದ್ಬಿಟ್ಟು ಒಂದು ಟೈಮಲ್ಲಿ ಸ್ಟಾರ್ಟ್ ಮಾಡಿದೀವಿ ಹಂಗಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದಿನ ಶೂಟ್ ಮಾಡಿದೀವಿ ಅಂತ ಹೇಳಿದ್ರು. ಆಮೇಲೆ ವಿಕ್ರಮ್ ಅವ್ರ ಬಗ್ಗೆ ಹೇಳಿದ್ರು ಆ್ಯಂಡ್ ಫುಟೇಜನ್ನು ತೋರಿಸಿದ್ರು. ಸಖತ್ತಾಗಿ ಶೂಟ್ ಮಾಡಿದ್ರು ಇವರು. ಆ್ಯಕ್ಚುಲಿ ಇವರೇ ಕ್ಯಾಮ್ರಾಮನ್ ಆಗ್ಬೋದು, ತುಂಬ ಪ್ರೊಫೆಷ್ನಲ್ ಆಗಿ ಶೂಟ್ ಮಾಡಿದ್ರು. Thank you Vikram. And ಅದಾದ್ಮೇಲೆ ನಾನು ಕಂಟಿನ್ಯೂ ಮಾಡಿ ಮುಗಿಸ್ದೆ. And thanks for Ravi and Chetan ಅವ್ರಿಗೆ. Thank you sir for taking me as camera. And ಈ ಫಿಲಮ್ ಕಂಟೆಂಟ್ ಬಗ್ಗೆ ಹೇಳ್ಬೇಕಾದ್ರೆ ಇದರಲ್ಲಿರೋ ಒನ್ ಪಾಯಿಂಟ್ನ ತಗೊಂಡು ಬಂದ್ಬಿಟ್ಟು ಅದನ್ನು ಡೀಪಾಗಿ ಅನಲೈಸ್ ಮಾಡಿದ್ದಾರೆ. ಲೈಕ್ Dark web, ಅದೇ ಎಲ್ಲರೂ ಹೇಳೋ ಥರ. ಆ್ಯಂಡ್ Dark web ಅಲ್ಲಿ ಯೂಸ್ ಮಾಡಿಕೊಂಡು ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನ ಬಂದ್ಬಿಟ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ. And they have that Hollywood style of making. ಅದನ್ನು ಬಂದ್ಬಿಟ್ಟು ತುಂಬ ನೀಟಾಗಿ ಮಾಡ್ತಾ ಇರ್ತಾರೆ. ಫಾರ್ ಅನ್ ಐಡಿಯಾ ಬಂದ್ಬಿಟ್ಟು ನಾನು ಶಾರ್ಟ್ ಫಿಲಮ್ ಮಾಡ್ತಾ ಇದ್ದಾಗ ರವಿನೂ ಶಾರ್ಟ್ ಫಿಲಮ್ ಮಾಡ್ತಾ ಇದ್ರು. ಬಟ್ ಆವಾಗಲೇ ಅವ್ರು ಸಖತ್ತಾಗಿ ಮಾಡ್ತಾ ಇದ್ರು, ನಾನು ಸ್ವಲ್ಪ ಆವ್ರೇಜ್ ಆಗಿ ಮಾಡ್ತಾ ಇದ್ದೆ. ಸೊ ಆವಾಗ್ಲಿಂದ ನನಗೆ ಅವ್ರ ಜೊತೆ ಕೊಲಾಬ್ರೇಟ್ ಆಗಬೇಕು, ವರ್ಕ್ ಆಗಬೇಕು ಅಂತೆಲ್ಲ ಇಂಟ್ರೆಸ್ಟ್ ಇತ್ತು. ಇನ್ನೊಂದು ಫಿಲಮು ಮಾಡಿದ್ರು ತ್ರೀ ಬಿ ಎಚ್ ಕೆ ಅಂತ, ಅದರಲ್ಲೂ ನಾನು ವರ್ಕ್ ಮಾಡೋಣ ಅಂತೆಲ್ಲ ಟ್ರೈ ಮಾಡಿದೆ. ಬಟ್ ಅವ್ರದ್ದು ಸ್ಕೆಡ್ಯೂಲ್ ಎಲ್ಲ ನನ್ನ ಜೊತೆ ಆ ಥರ ವರ್ಕ್ ಆಗಿಲ್ಲ. ಆ್ಯಂಡ್ ಈ ಫಿಲಮ್ನ ಆದಷ್ಟು ಚೆನ್ನಾಗಿ ತೆಗಿಯೋಕ್ಕೆ, ಹಾಗೆ ನಾನು ತುಂಬ ಜಾಗದಲ್ಲಿ ಹೇಳೋ ಥರ ನಾವು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ ಫಿಲಮು. ಕಷ್ಟಪಟ್ಟು ಮಾಡಿದ್ದೀವಿ ಅಂತ ನೋಡಬೇಡಿ, ಇಷ್ಟಪಟ್ಟು ಮಾಡಿದ್ದೀವಿ ಅಂತ ನೋಡಿ. Thank you.
ಮೊದಲನೇದಾಗಿ ಬಂದಿರುವ ಮಾಧ್ಯಮ ಮಿತ್ರರಿಗೆ ಹಾಗೂ ಮಂಜು ಸರ್ ಆಗಿರ್ಬೋದು, ರಮೇಶ್ ಸರ್, ಅವಿನಾಶ್ ಸರ್, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಆರ್ಟಿಸ್ಟ್ ಆಗಲಿ ನಮ್ಮ ಟೆಕ್ನಿಷಿಯನ್ಗೆಲ್ಲ ಅಭಿನಂದನೆಗಳು ಹೇಳ್ತಾ ನಮ್ಮ ಮಾತು ಶುರು ಮಾಡ್ತೀನಿ. ಆ, ಇಷ್ಟೋ ತನಕ ಎಷ್ಟೋ ಒಂದು Dark web ಟೆಕ್ನಿಕಲ್ ವಿಚಾರಗಳು ತುಂಬ ತಿಳ್ಕೊಂಡ್ವಿ. ಆದರೆ ಇವಾಗ ನಾನು ಕೆಲವೊಂದು ಅದನ್ನು ಮೀರಿ ಕೆಲವೊಂದು ವಿಚಾರಗಳನ್ನ ಹೇಳಕ್ ಹೋಗ್ತೀನಿ. ಮೊದಲನೇದಾಗಿ ಇವಾಗ ಆಲ್ರೆಡಿ ನೀವೇನು ಗ್ಯಾದರ್ ಆಗಿದ್ರೆ ಈ ಸೀಟಲ್ಲಿ ಆಲ್ಮೋಸ್ಟ್ ಎವ್ರಿ ವೀಕ್ ಅರೌಂಡ್ ಟೆನ್ ಸಿನಿಮಾ ಬರುತ್ತೆ. ಮಂತ್ಲಿ ನಾವು ಅರೌಂಡ್ ಫಾರ್ಟಿ ಸಿನಿಮಾ, ಬರೀ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ನಾನು, ಬೇರೆ ಲ್ಯಾಂಗ್ವೇಜ್ ಬಿಟ್ಟು ನಲವತ್ತು ಸಿನಿಮಾ ನಾವು ಒಂದು ತಿಂಗಳಿಗೆ ನೋಡ್ತೀವಿ. ಈ ನಲವತ್ತು ಸಿನಿಮಾದಲ್ಲಿ ಮೊದಲನೇದಾಗಿ ನನ್ನ ಪ್ರಶ್ನೆ, kapati ಯಾಕೆ ನೋಡ್ಬೇಕು? ಕಪಟಿಲಿ ಏನಿದೆ? ಈ ಸಿನಿಮಾ ಮಾಡ್ ನೋಡ್ ನಾನು ಇವಾಗ ಒಂದು ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡಿ ಬಂದು ನೋಡ್ತಾ ಇದ್ದೀನಿ ಅಂದ್ರೆ what I'm going to get? ಅದು ಮೊದಲನೇ ಪ್ರಶ್ನೆ. ಈ ಪ್ರಶ್ನೆಗೆ ನನ್ನ ಕಡೆಯಿಂದ ಉತ್ತರ ಎರಡು ಆಂಗಲ್ ಅಲ್ಲಿ ಹೇಳ್ತೀನಿ. ಒಂದು, ಇವಾಗ ತುಂಬಾ ವಿಚಾರಗಳು ಎಲ್ಲರೂ ಮಾತಾಡಿದ್ ಹೆಂಗಿತ್ತು ಅಂದ್ರೆ ಟೆಕ್ನಿಕಲ್ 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 ಅಂದ್ರೆ ಯಾವುದೋ ಒಂದು ಈ ತರ ಒಂದು ಫ್ರಾಡ್ ಆಗುತ್ತೆ, ಈ ತರ ಸ್ಕ್ಯಾಮ್ ಆಗುತ್ತೆ. ಆದ್ರೆ ನಾವು ಲೇ ಮ್ಯಾನ್, ಕಾಮನ್ ಮ್ಯಾನ್ ಆಗಿ ನಾವು ನೋಡ್ಬೇಕಾದ್ರೆ ಹೆಂಗಿರುತ್ತೆ ನಮ್ಮ ಹತ್ರ, ನಮಗೆ ಬರೀ ಮೊಬೈಲ್ ಗೊತ್ತಷ್ಟೇ. ಆ ಮೊಬೈಲ್ ಒಳಗೆ ಹಿಂದೆ ಏನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ರನ್ ಆಗುತ್ತೆ ಅದು ನಮಗೆ ಬೇಕಾಗೂ ಇಲ್ಲ, ನಮಗೆ ಗೊತ್ತೂ ಇಲ್ಲ. ಆ ತರ ಆಡಿಯನ್ಸ್ ಹೇಳ್ಬೇಕು ಅಂದ್ರೆ ನನ್ನ ಸಿನಿಮಾದಲ್ಲಿರೋ ಮೂರ್ ಕ್ಯಾರೆಕ್ಟರ್ನು ಇದೇ ಲೆವೆಲ್ ಅಲ್ಲಿ ಇರ್ತಾರೆ. ಅಂದ್ರೆ ಒಂದು ಕ್ಯಾರೆಕ್ಟರ್ ಬಂದು ಚಕ್ರಿ ಅಂತ ಏನ್ ಕರಿತೀನಿ, ಇವರು ಕ್ಯಾಬ್ ಡ್ರೈವರ್ ಆಗಿರ್ತಾನೆ.
ಇನ್ನೊಂದು ಕ್ಯಾರೆಕ್ಟರ್ ಬಂದು ಮೆಡಿಕಲ್ ಓದಿರೋ ಸ್ಟೂಡೆಂಟ್ ಆಗಿರ್ತಾನೆ. ಅದೇ ರೀತಿ ಹೀರೋಯಿನ್ ಬಂದು ಒಂದು ಫ್ಯಾಷನ್ ಡಿಸೈನರ್ ಆಗಿರ್ತಾನೆ. ಇಲ್ಲೆಲ್ಲೂ ಟೆಕ್ನಿಕಲ್ ಇಲ್ಲ. ನಾನು ಯೂಸ್ ಮಾಡ್ತಾ ಇರೋ ಒಂದು ಟೆಕ್ನಿಕ್ ಏನು dark dark web, dark net ಅಂತ ಏನ್ ಕರಿತೀವಿ, ಈ ಒಂದು ಒಂದು ಟೆಕ್ನಿಕಲ್ ಅನ್ನ ಇದ್ರ ಜೊತೆಗೆ ಬ್ಲೆಂಡ್ ಮಾಡ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ನನಗೆ ಒಂದು ಭಯ ಶುರು ಆಗ್ಬಿಡ್ತು, ಯಾವಾಗ ಎಲ್ಲ ಮಾತಾಡ್ತಾ ಇದಾರೆ ಆಡಿಯನ್ಸ್ ಅನ್ಕೋಬೋದು, "ಏ, ಇದೇನಪ್ಪ ಇದು ಕಂಪ್ಲೀಟ್ಲಿ ಟೆಕ್ನಿಕಲ್, ನಮಗೆ ಅರ್ಥ ಆಗಲ್ಲ." ಹಾ ಹಾ ಇದ್ರಲ್ಲಿ ನಾನು ಎಲ್ಲದೂ ಬ್ಲೆಂಡ್ ಮಾಡ್ತಾ ಇದ್ದೀನಿ, ನಮ್ಮ ಆಡಿಯನ್ಸ್ಗೆ ಯಾವ ರೀತಿ ಬೇಕು ಅನ್ನೋ ತರ ಕೊಡ್ತಾ ಇದ್ದೀವಿ.
ಸೊ <clears throat> ನೀವು ವಿಡಿಯೋಸ್ ನೋಡಿರ್ತೀರ. ಸೊ ಈ ರೀತಿ ನಾವಿನ್ನೂ ಯಾವ ರೀತಿ ಸ್ಕ್ಯಾಮ್ ಆಗುತ್ತೆ, ನಮ್ಮ ಕಡೆಯಿಂದ ಸೋಷಿಯಲ್ಗೆ ಏನೇನು ಇನ್ಫಾರ್ಮೇಶನ್ ಪಾಸ್ ಮಾಡ್ಬೋದು ಅದನ್ನ ಈ ರಿಲೀಸ್ ಆಗೋ ತನಕ, ರಿಲೀಸ್ ಆದ್ಮೇಲೂ ನಾವು ಬ್ರಾಡ್ಕಾಸ್ಟ್ ಮಾಡ್ತಾ ಇರ್ತೀವಿ. ಬಟ್ ಅಂದ್ರೆ ಚೇತನ್ ಹೇಳಿರೋ ಥರ this is not ನಾನು I T related ಅಥವಾ ಅವ್ರಿಗೆ ಮಾತ್ರ ಅಥವಾ ಇದು ಯಾರೋ ಹೇಳ್ತಿದ್ರು ಇದು ಬರೀ ಎ ಕ್ಲಾಸ್ ಅವರಿಗೆ ಅಂತಲ್ಲ. ಯಾಕಂದ್ರೆ ಕ್ಯಾರೆಕ್ಟರ್ಸ್ ಕೂಡ ವೆರಿ ಕಾಮನ್ ಆಗಿರೋದ್ರಿಂದ ಪ್ರತಿಯೊಬ್ಬರು ರಿಲೇಟ್ ಆಗುವಂತ ಕಥೆನೇ ಇದು kapati ಮಾಡಿರೋದು. ಈಗ ಫಾರ್ ಎಕ್ಸಾಂಪಲ್ ಇಷ್ಟೊಂದು ಈಗ ಡಾರ್ಕ್ ನೆಟ್ ಬಂದಿದೆ, ಟೆಕ್ನಾಲಜಿ ಆಗಿದೆ, ಇಷ್ಟೊಂದೆಲ್ಲ ಆಗ್ತಿದೆ, ಆದ್ರೆ ಇದ್ಯಾಕೆ ಈಗ ಮಾತ್ರ ನಮ್ಮೆಲ್ಲರಿಗೂ ಇನ್ಫ್ಲುಯೆನ್ಸ್ ಆಗಿ ತುಂಬಾ ಎಫೆಕ್ಟ್ ಆಗ್ತಿದೆ ಅಂದ್ರೆ ಅದ್ರದ್ದು ರೂಟ್ ಕಾಸ್ ಏನು ಅಂತ ನಾವು ಮಾತಾಡ್ತಾ ಹೋದ್ರೆ ನನಗನ್ಸಿದ್ದು it will again take us back to our past. ಈಗ ಫಾರ್ ಎಕ್ಸಾಂಪಲ್ ನನ್ನ ನನ್ನ ಸಿನಿಮಾಲಿ ಮೈನ್ ಯಾರು ಮೈನ್ ಲೀಡ್ ಇದ್ರು, she she will also have lot of issues like depression, anxiety. ಈ ಸಿನಿಮಾಲ್ ಆ ರೀತಿ ರಿಲೇಶನ್ಶಿಪ್ಸ್, ವ್ಯಾಲ್ಯೂಸ್ಗೂ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಲೈಕ್ ಗ್ರೀಡಿ ಆದ್ರೆ ಹೇಗಿರುತ್ತೆ, ಗ್ರೀಡಿ ಓವರ್ಕಮ್ ಮಾಡೋದು ಹೇಗಿರುತ್ತೆ. ಈಗ ಈಗ ಫಾರ್ ಎಕ್ಸಾಂಪಲ್ ಈಗಿನ ಟುಡೇಸ್ ಟ್ರೆಂಡ್ ನಮ್ಮ ಲೈಫಲ್ಲೆಲ್ಲ ಹೇಗಿದೆ ಅಂದ್ರೆ we are all part of nuclear families. ಅಂದ್ರೆ ಈಗ ನಮ್ಮ ಮನೇಲಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು ನಾಲ್ಕು ಜನ ಇರ್ಬೋದು, ಒಂದು ಐದು ಜನ ಇರ್ಬೋದು. ಸೊ ಅದರಲ್ಲಿ ಒಬ್ರು ಡಿಪ್ರೆಷನ್ ಒಳಗಾಗ್ತಿದ್ದಾರೆ ಅಥವಾ ಸ್ಯಾಡ್ ಆಗಿದ್ದಾರೆ ಅಂದ್ರೆ we don't have ಇನ್ನೊಬ್ರು ಬಂದು ಅವ್ರನ್ನ ಕೂತು ಮಾತಾಡ್ಸೋಷ್ಟು ಟೈಮ್ ಇಲ್ಲ. ಒಂದು ಲಂಚ್ ಅಲ್ಲಾಗ್ಲಿ ಡಿನ್ನರ್ ಅಲ್ಲಾಗ್ಲಿ, ಇದೇ ನೀವೊಂದು ಇಪ್ಪತ್ತು ವರ್ಷ ಹತ್ತು ವರ್ಷದ ಹಿಂದೆ ಆದ್ರೆ ಮನೆ ತುಂಬಾ ಜನ ಇರೋರು, ಒಂದು ಅತ್ತೆ ಮಾವ ಚಿಕ್ಕಪ್ಪ ಚಿಕ್ಕಮ್ಮ. ಈಗ ಒಂದ್ಸರಿ ನಾವು ಬೇರೆ ತರ ಮಾತಾಡಿದ್ರೆ ಯಾರೋ ಒಬ್ರು ಕಣ್ಣಿಡಿದು ಅವ್ರು ಬಂದು ಮಾತಾಡ್ಸೋರು, ಏನಕ್ಕೆ ಸಪ್ ಏನಕ್ಕೆ ಸಪ್ಪಿದ್ಯಾ, ಏನಕ್ಕೆ ಮಾತಾಡ್ತಿಲ್ಲ ಅಂತ. ಸೊ ಈಗ ಆ ತರ ಕೇಳೋ ಜನರಿಲ್ಲ ಮನೇಲಿ. ಸೊ ಇದೇನಾಗತ್ತೆ, ಮನ್ಸಲ್ಲೇ ಇದ್ದಿದ್ದು ಇದೇ ರೀತಿ ಅದು ಬಿಲ್ಡ್ ಆಗ್ತಾ ಬಿಲ್ಡ್ ಆಗ್ತಾ ಡಿಪ್ರೆಷನ್ ಆಗುತ್ತೆ. ಈ ಡಿಪ್ರೆಷನ್ ಬರೋರು ಅವರ ಸ್ಯಾಟಿಸ್ಫ್ಯಾಕ್ಷನ್, ಅವ್ರ ಗಿಲ್ಟ್ ಅನ್ನ ಪ್ಲೆಷರ್ ಕ್ರಿಯೇಟ್ ಮಾಡ್ಕೊಳಕ್ಕೋಸ್ಕರ ಹೊಸ್ದಾಗಿ ಏನಾದ್ರೂ ನೋಡೋಣ, ಹೊಸದಾಗಿ ಏನಾದ್ರೂ ಮಾಡೋಣ ಅಂತ ರೂಟ್ ಕಂಡಿಡಿಯಕ್ ಹೋದಾಗ ಅವರೆಲ್ಲ ಈ ತರ ಡಾರ್ಕ್ ನೆಟ್ ಕಡೆ ಹೋಗೋದು, ಅದರಲ್ಲಿರೋದನ್ನ ಎಕ್ಸ್ಪ್ಲೋರ್ ಮಾಡೋದು, ಇಲ್ಲ ಬೇರೆಯವ್ರಿಗೆ ಏನಾದ್ರೂ ಕಷ್ಟ ಕೊಡೋಣ ಅದರಿಂದ ಸ್ವಲ್ಪ ಅಂದ್ರೆ ಆ ರೀತಿ ಒಂದು ಸೈಕ್ಯಾಟಿಕ್ ಬಿಹೇವಿಯರಿಗೆ ಒಳಗಾಗ್ತಾರೆ. ಸೊ ಇದನ್ನೆಲ್ಲದನ್ನು ರಿಲೇಟ್ ಮಾಡಿ ಹ್ಯೂಮನ್ ವ್ಯಾಲ್ಯೂಸ್ನೆಲ್ಲ ಟಚ್ ಮಾಡಿ ಒಂದು ಸಿಂಪಲ್ ಆಗಿ ಮಾಡಿರುವಂತ ಕಥೆನೇ ಇದು kapati. ಸೊ ಮಾರ್ಚ್ ಸೆವೆಂತ್ ನಿಮ್ ಮುಂದೆ ತರ್ತಿದೀವಿ. I am sure ಎಲ್ಲರಿಗೂ ಇಷ್ಟ ಆಗುತ್ತೆ, ಇಷ್ಟ ಆಗುತ್ತೆ ಅಂದ್ಕೊಂಡು I just stop.
ಇವಾಗ.
ಚೇತನ್ ಅವರೇ, ನಿಮ್ಮ ಸಿನಿಮಾ ಪೈರಸಿ ಮೀನ್ ತುಂಬ ಒಂದು ಮಾರ್ನಿಂಗ್ ಸ್ಟಾರ್ನಲ್ಲಿ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ರೆ ಯಾರೋ ಹೊಡ್ಕೋತಾರೆ ಟೆಲಿಗ್ರಾಫ್ನವರು, ಬೇರೆಯವರು ಎಲ್ಲ.
ಯಾ ಪ್ಲೀಸ್. ಹೌದು,
ಆ ಆ ಕಪಟಿಗಳನ್ನ ಹೇಗೆ ಅವಾಯ್ಡ್?
ಅದೇ ಸರ್, ಇವಾಗ ನಾವು ಸಂದೇಶ್ ಅವ್ರು ಹೇಳಿರೋ ತರ ನಾನು ಒಂದು ಮಾತ್ರ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ಬಟ್ ನೀವು ಹೇಳಿದ ತರ ಈ ಟೆಕ್ನಾಲಜಿ ಒಳಗೆ ಒಂದ್ ಇನ್ನೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತಾನೆ ಶುರು ಮಾಡ್ಬಿಡ್ತೀನಿ ಸರ್. ಎಕ್ಸಾಂಪಲ್, ಇವಾಗ ಅವಾಗ ಹೆಂಗಿತ್ತು ಸರ್ ಪ್ರೋಸೆಸ್? ಪ್ರೋಸೆಸ್ ಹೆಂಗಿತ್ತು ಅಂದ್ರೆ, ಒಂದು ಗಂಡು ಹೆಣ್ಣು ವರ ನೋಡ್ಬೇಕಂದ್ರೆ ಅದಕ್ಕೊಂದು ಅವ್ರಿಗೆ ತಿಳಿದಿರೋರು, ಇವ್ರಿಗೆ ತಿಳಿದಿರೋರು ಎಲ್ಲಾದ್ರೂ ಒಂದ್ ಕಡೆ ಫಂಕ್ಷನ್ ಅಲ್ಲಿ ಮೀಟ್ ಆಗಿ, ನನಗ್ ಮಗಳಿದ್ದಾಳೆ, ನನಗ್ ಮಗ ಇದ್ದಾನೆ, ಮ್ಯಾಚ್ ಮಾಡೋಣ ಅನ್ನೋ ತರ ಇತ್ತು. ಇವಾಗ ಆ ತರ ಇಲ್ಲ, ಎಲ್ಲ ಮೆಟ್ರಿಮೋನಿಯಂ ಅಂತ ಬಂತು. ಇವಾಗೆಲ್ಲ ದೊಡ್ಡವರೆಲ್ಲ ನೋಡೋದೇ ಬೇಡ, ಇವರೇ ಇರ್ತಾರೆ, ಇವ್ರು ಯಾವ್ದಾರ ಒಂದ್ ಮೆಟ್ರಿಮೋನಿಯಲ್ ಲಾಗಿನ್ ಆಗ್ತಾರೆ, ಅಲ್ಲಿ ಯಾರೋ ಹುಡುಗ ಚೆನ್ನಾಗಿರ್ತಾನೆ, ಹುಡುಗಿ ಚೆನ್ನಾಗಿರ್ತಾನೆ ಅಂತ ಶುರು ಮಾಡ್ತಾರೆ. ಇದಕ್ಕೆ ಅಂತಾನೆ ಒಂದು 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 ಇವಾಗ ಫ್ರಾಡ್ ಏನಂತ ಕರೀತಾರೆ ಸರ್, ಡೀಪ್ ಫೇಕ್ ಅಂತ ಒಂದು ಫ್ರಾಡ್ ಇದೆ ಸರ್. ಅದಕ್ಕೆ ಆ ಡೀಪ್ ಫೇಕ್ ಅಲ್ಲಿ ಹೆಂಗಿದೆ ಅಂತ ಗೊತ್ತಾ ಸರ್? ಇವಾಗ ಲಾಗಿನ್ ಆಗ್ತಾರೆ, ನೋಡ್ತಾರೆ, ಆ ಕಡೆಯಿಂದ ಯಾರೋ ಒಬ್ಬ ಹ್ಯಾಕರ್ ಹ್ಯಾಕ್ ಮಾಡಿರ್ತಾನೆ, ಇಲ್ಲಾಂದ್ರೆ ಡಮ್ಮಿ ಪ್ರೊಫೈಲ್ ಕ್ರಿಯೇಟ್ ಮಾಡಿರ್ತಾನೆ. ಆ ಡಮ್ಮಿ ಪ್ರೊಫೈಲ್ ಅಲ್ಲಿ ಏನಿರುತ್ತೆ ಅಂದ್ರೆ, ಯಾವ್ದೋ ಒಂದು ಹುಡುಗಿಗೆ, ಇವಾಗಿರೋ ಯೂತ್ಗೆ ಏನ್ ಬೇಕು, ಎಲ್ಲಾರು ಈಸಿಯಾಗಿ ಬೇಕು. ಅಲ್ಲಿರೋ ಒಂದು ಹುಡುಗಿ ಹತ್ರ ಮಾತಾಡಿಸ್ತಾನೆ, ಒಂದ್ ಚೆನ್ನಾಗಿರೋ ಹುಡುಗಿ ಹತ್ರ ಮಾತಾಡಿಸ್ತಾನೆ, ಅದ್ರ ರಿಯಾಲಿಟಿ ಅದಿರಲ್ಲ. ಹುಡುಗಿ ಹತ್ರ ಮಾತಾಡಿಸ್ತಾ ಕೆಲವೊಂದು ಪ್ರೈವೇಸಿ ವಿಡಿಯೋಸ್ ಎಲ್ಲ ಶೇರ್ ಮಾಡೋ ತರ ಮಾತಾಡ್ತಾನೆ. ಮಾಡಿದ ತಕ್ಷಣನೇ ಆಪೋಸಿಟ್ ಇಂದ ಬೇರೆ ಬೇರೆ ತರ ಕಾಲ್ ಬಂದು ಇವನಿಗೆ ಆಲ್ರೆಡಿ ಥ್ರೆಟ್ ಮಾಡಕ್ ಶುರು ಮಾಡ್ತಾರೆ. ಥ್ರೆಟ್ ಮಾಡಕ್ ಶುರು ಮಾಡಿ, ಓಕೆ ಲವ್ ಹಂಗೆಲ್ಲ ಮೀಟ್ ಮಾಡಕ್ ಜಾಗಕ್ಕೆ ಒಂದ್ ಜಾಗಕ್ಕೆ ಬರಕ್ ಹೇಳ್ತಾರೆ, ಸೆಟಲ್ಮೆಂಟ್ ಅಂತ. ಆ ಸೆಟಲ್ಮೆಂಟ್ ಬಂದಾಗ ಅವ್ರನ್ನೆಲ್ಲ ರಾಬ್ ಮಾಡಿ they will hit and they will just if possible kill, ಆ ತರ ಏನೇನೋ ಆಗ್ತಾರೆ ಸರ್. ಅಂದ್ರೆ ಈ ಎಕ್ಸಾಂಪಲ್ ಇದು one of the example sir. ಅದೇ ತರನೇ ನೀವು ಹೇಳಿದ ತರನೇ ಪೈರಸಿ ಅನ್ನೋದು that is one of the the biggest problem what we are all having. So ಈ ಅಲರ್ಟ್ ಇಂದ probably whatever we have to take it future ಅಲ್ಲಿ, ಅದಕ್ಕೆ ನಾನು ಇವಾಗ ಇವಾಗ ತೋರಿಸಿರೋ ಒಂದು ಮೂರ್ನಾಲ್ಕು ವಿಡಿಯೋ ಏನ್ ಮಾಡಿದ್ವಿ, ಅದ್ರಲ್ಲಿ ನಾವು ಇಶ್ಯೂನು ಹೇಳ್ತಾ ಇದ್ವಿ, ಅದ್ರ ಜೊತೆಗೆ ಸೊಲ್ಯೂಷನ್ ಹೇಳ್ತಾ ಹೋಗ್ತಾ ಇದೀವಿ. ನೀನ್ ಇರ್ಬೇಕಂದ್ರೆ ಏನ್ ಮಾಡ್ಬೇಕು, ಇದೇ ತರನೇ ನಾನು ಒಂದು ಹದಿನೈದು ವಿಡಿಯೋನು ಇದೆ, ಅದ್ರೊಳಗೆ ನೀವ್ ಹೇಳಿರೋ ಒಂದು ಪೈರಸಿ ಅನ್ನೋ ಪಾರ್ಟನ್ನು ಒಂದು ಸಣ್ಣ ಸಣ್ಣ ವಿಡಿಯೋ ನಾನು ತರ್ತಾ ಇದೀನಿ ಸರ್. ಇದನ್ನೆಲ್ಲದು ನಾನು ಒಂದೇ ಸಿನಿಮಾದಲ್ಲಿ ತರ್ಲಿಲ್ಲ, ಸಿನಿಮಾದಲ್ಲಿ ಒಂದೇ ಒಂದು ಪಾರ್ಟ್ ತರ್ತಾ ಇದೀನಿ. ಬಟ್ ಇದನ್ನೆಲ್ಲದು ಅಟ್ಲೀಸ್ಟ್ ಅವೇರ್ನೆಸ್ ಅಂತ ಬಿಡ್ತಾ ಇದೀನಿ ಸರ್.
ನೀವೇನೇ ಅವೇರ್ನೆಸ್ ಮಾಡಿದ್ರು ಅವ್ರನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
True sir, but one of the good part is ಇದಕ್ಕೆ ನಮಗೆ ಸೈಬರ್ ಟೀಮ್ ಇಂದನೂ ಪೊಲೀಸ್ ಟೀಮ್ ಇಂದನೂ ಒಂದು ಒಂದು ಸಪೋರ್ಟ್ ಅಂತ ಬಂದಿದೆ. ಅವರು ಒಂದ್ ಎರಡು ಮೂರು ನಮ್ಮ ಜೊತೆಗೆ ಇವತ್ತು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಒಂದು ವಿಡಿಯೋಸ್ಗಳು ಮಾಡಿ ಶೂಟ್ ಮಾಡೋಣ ಅಂತ ಇದ್ದಾರೆ. But that's good. I think ಹೊರಗಡೆ ಸೋಷಿಯಲ್ ಇಂದನೂ ನಮಗೆ ಅಟ್ಲೀಸ್ಟ್ ಒಂದು ಸಪೋರ್ಟ್ ಸಿಗ್ತಾ ಇದೆ. Probably as you said that ಇದನ್ನ ಸ್ಟಾಪ್ ಮಾಡೋದು it is impossible, but at least let we be alert our self ಅನ್ನೋದು ಮಾತ್ರನೇ ಮೆಸೇಜ್ ಇರುತ್ತೆ ಸರ್.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಒಂದು ವಿಷಯ ಏನಂದ್ರೆ, ಇದ್ರದ್ದು ಒಂದು ಈ ಸಿನಿಮಾ ಪ್ರೊಡಕ್ಷನ್ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಯಾಕಂದ್ರೆ ಆರ್ಟಿಸ್ಟ್ಗಳಿಗೆ ಅದು ಅಪ್ಡೇಟ್ ಆಗಿರಲ್ಲ, ಆ, ಕೆಲವು ಟೆಕ್ನಿಷಿಯನ್ಸ್ಗೆ ಅಪ್ಡೇಟ್ ಆಗಿರಲ್ಲ. ಓವರ್ ಆಲ್ ಈ project as a production production ಆಗಿ ನನ್ನ ಕೈಗೆ ಹೆಂಗ್ ಬಂತು ಅಂತ ಟೀಸರ್ ಟೈಮಲ್ಲೇ ಹೇಳಿದ್ದೆ. ಪಾಪ ಕೆಲವ್ರಿಗೆ ಅದು ರೀಚ್ ಆಗಿರಲ್ಲ, ಅದರಿಂದ ಒಬ್ಬೊಬ್ಬರು ಒಂದೊಂದು ಪರ್ಸ್ಪೆಕ್ಟಿವ್ ಮಾತಾಡ್ತಾರೆ. ಒಂದು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಬೇಸಿಕಲಿ ರವಿ, ಚೇತನ್ ಇಬ್ರು ಇದನ್ನು ಈ ಸಿನಿಮಾನ ಶೂಟ್ ಮಾಡಿ ಒಂದು ಹಂತದಲ್ಲಿ ನನ್ನ ಹತ್ರ ಬಂದು ತೋರಿಸಿದ್ರು.
ತೋರಿಸ್ಬಿಟ್ಟು, ಸರ್, ನನಗೆ ಇದಕ್ಕೆ ಮೇಲೆ ಆಗ್ತಾ ಇಲ್ಲ, ಈ ಸಿನಿಮಾ ನೀವು ನೋಡಿ, ನಿಮಗೆ ಏನಾದ್ರು ಇಷ್ಟ ಆದ್ರೆ ಇಷ್ಟು ಬ್ಯಾಲೆನ್ಸ್ ನಾವು ಶೂಟ್ ಮಾಡ್ಬೇಕಾಗ್ತಾ ಇದೆ, ಇದನ್ನ ನೀವು ಏನಾದ್ರು ನಮ್ಗೆ ಸಪೋರ್ಟ್ ಮಾಡೋಕ್ಕಾಗತ್ತಾ, ಗೈಡ್ ಮಾಡೋಕ್ಕಾಗತ್ತಾ ಅಂತಾನೆ ನನ್ನ ಹತ್ರ ಬಂದಿದ್ರು. ನಾವು ಸಿನಿಮಾ ನೋಡಿದ್ರೆ ನಮ್ಮ ರೂಮ್, ನಮ್ಮ ಮನೆಯಲ್ಲೇ ಎಡಿಟಿಂಗ್ ರೂಮ್ ಇದೆ. ಸೊ ಎಡಿಟಿಂಗ್ ರೂಮಲ್ಲಿ ಕಂಪ್ಲೀಟ್ಲಿ ಒಂದು ಒಂದು ಹೈ ರೆಸೊಲ್ಯೂಷನ್ ಅಲ್ಲಿ ಸಿನಿಮಾ ನೋಡುವಾಗ ನಂಗೆ ತುಂಬಾ ಇಷ್ಟ ಆಯಿತು. ನಾನು ಅವಾಗ ಹೇಳಿದೆ, ನೋಡಿ, ಪಾರ್ಟ್ನರ್ಶಿಪ್ ಅಲ್ಲಿ ನಾನು ಮತ್ತೆ ನಾನು ಸುಮ್ಮನೆ ದುಡ್ಡು ಕೊಡೋದು, ನೀವು ಶೂಟ್ ಮಾಡೋದು, ಇದು ಯಾವುದು ಬೇಡ. ಕಂಪ್ಲೀಟ್ಲಿ ನಾನು ಒಂದು ಬಿಸ್ನೆಸ್ ರೇಷಿಯೋ ಹೇಳ್ತೀನಿ, ಈ ಬಿಸ್ನೆಸ್ ರೇಷಿಯೋದಲ್ಲಿ ನಾನು ಟೇಕ್ ಓವರ್ ಮಾಡ್ಕೊಳ್ತೀನಿ, ಇಡೀ ಸಿನಿಮಾ ನಾನು ಟೇಕ್ ಓವರ್ ಮಾಡ್ಕೊಳ್ತೀನಿ. This is going to be the financial between you and me ಅಂತ ಒಂದು ಫಾರ್ಮುಲಾ ಒಂದು ಹೇಳಿದೆ. ಅದನ್ನ ಅವ್ರು ಒಪ್ಕೊಂಡ್ರು, ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ. The totally I took up the project. This is the clarity, ಓಕೆನಾ? So I am the official producer at this point. ನಾನು ಯಾವ ಪಾಯಿಂಟ್ ಅಲ್ಲಿ ಆ ಸಿನಿಮಾ ತಗೊಳ್ಳುವಾಗ it was ತುಂಬಾ ತುಂಬಾ ತುಂಬಾ, I can say, ಇವತ್ತು ಏನು ಒಂದು ಔಟ್ಪುಟ್ ಆಗಿ ರೆಡಿ ಆಗಿದೆ. ಇವತ್ತು ನಾವು ಆಲ್ರೆಡಿ ಎಲ್ಲ ಲ್ಯಾಬಲ್ಲೂ ದುಡ್ಡನ್ನು ಕೊಟ್ಟು ಕಂಟೆಂಟ್ ಅನ್ನು ತಗೊಂಡಿದೀವಿ. ಈ ಪಾಯಿಂಟ್ ಅಲ್ಲಿ ಏನು ಔಟ್ಪುಟ್ ಇದೆಯೋ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇತ್ತು in terms of music, edit, visual. ಆ ತರ ನನ್ನ ಹತ್ರ ಬರುವಾಗ ನನಗೊಂದು ವಿಷನ್ ಇತ್ತು, ಈ ಸಿನಿಮಾ ಫೈನಲ್ ಪ್ರಾಡಕ್ಟ್ ಆಗಿ ಹಿಂಗ್ ಬರ್ಬೋದು ಅನ್ನೋದು ವಿಷನ್ ಇತ್ತು. ನಾನು ಅವ್ರ ಹತ್ರ ಕಂಡೀಷನ್ ಆಗಿ ಹೇಳುವಾಗ ಕ್ರಿಯೇಟಿವ್ ವಿಷಯದಲ್ಲಿ ಒಂದು ವಿಷಯ ಹೇಳಿದೆ. ಏನಂದ್ರೆ, ಇದರಲ್ಲಿ ಒಂದಿಷ್ಟು ಎಡಿಟಿಂಗ್ ವಿಷಯಗಳಿದೆ, ನಾನು ಪ್ರೊಡ್ಯೂಸರ್ ಆಗಿದ್ರು ಅದ್ರಲ್ಲಿ ತಲೆ ಹಾಕ್ತೇನೆ, ಅದು ನೀವು ಕನ್ವಿನ್ಸ್ ಆಗಿ ನೀವು ಒಪ್ಕೊಂಡ್ರೆ ಮಾತ್ರ ನಾನು ಈ ಸಿನಿಮಾನ ಟೇಕ್ ಓವರ್ ಮಾಡೋದು ಅನ್ನೋದನ್ನ I was very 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 strong. ನಾವೇ ಕೂತ್ಕೊಂಡು, ಜೊತೆ ಕೂತ್ಕೊಂಡು ಒಂದಷ್ಟು ವಿಷಯಗಳನ್ನ, not much, small small ವಿಷಯಗಳನ್ನ ಎಡಿಟ್ ಮಾಡಿದ್ವಿ. ಮಾಡಿ ಮ್ಯೂಸಿಕ್ ಎಲ್ಲ ಆದ್ಮೇಲೆ ಚೆನ್ನೈಯಲ್ಲಿ music director basically from Chennai. ನಾನು ಹೇಳಿದೆ, ನೀವು ರೀ ರೆಕಾರ್ಡಿಂಗ್ ನಿಮ್ಮ ಪರ್ಸ್ಪೆಕ್ಟಿವ್ ನೀವು ಮಾಡಬೇಡಿ, ಬಟ್ ಫೈನಲ್ ರೀ ರೆಕಾರ್ಡಿಂಗ್ ಏನಿದೆಯೋ ನಾನೇ ಬಂದು ಅದು ಕೂತ್ಕೊಂಡು ಎಲ್ಲಿ ಸೈಲೆನ್ಸ್ ಬೇಕು, ಏನ್ ಬೇಕು ಅನ್ನೋದನ್ನ ನಾನೇ ಡಿಸೈಡ್ ಮಾಡೋದು. Then ಅದ್ರಲ್ಲಿ ನೀವು ಕನ್ವಿನ್ಸ್ ಆದ್ರೆ ನೀವು ಒಪ್ಕೊಳ್ಳಿ. ಇದೇ ತರ ಎಲ್ಲಾ ಪಾಯಿಂಟ್ ಅಲ್ಲೂ ನಾನು ಕೂತ್ಕೊಂಡು ನನಗೆ ಆ ಸಿನಿಮಾ ಮೇಲೆ ಒಂದು ಒಂದು ಆ- ಒಂದು ಡ್ರೀಮ್ ಇತ್ತು. I will not say this is going to be another ಒಂದು ಬಾಹುಬಲಿ ಆಗುತ್ತೆ, ಅದಲ್ಲ, ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಆ ಒಳ್ಳೆ ಸಿನಿಮಾದಲ್ಲಿ ನನ್ನ ಒಂದು ಕ್ರಿಯೇಟಿವ್ ಪರ್ಸ್ಪೆಕ್ಟಿವ್ ಏನಿದೆ, ಡ್ರೀಮ್ ಏನಿದೆ, ಅದನ್ನು ಅಪ್ಲೈ ಆಗ್ಬೇಕು ಅನ್ನೋದ್ರಲ್ಲಿ ನಾನು ಸ್ಟ್ರಾಂಗ್ ಆಗಿದ್ದೆ. ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಒಪ್ಕೊಳ್ತಾರೆ, ಟ್ವೆಂಟಿ ಪರ್ಸೆಂಟ್ ಒಪ್ಪಿಲ್ಲ. ಅಂದ್ರೆ ಅದು ಆ ಸ್ಪೇಸ್ ನಾನು ಅವ್ರು ಕೊಡ್ಲೇಬೇಕು. ಮೊನ್ನೆನೂ ಫೈನಲ್ ಮಿಕ್ಸಿಂಗ್ ಅಲ್ಲಿ ಯಾವ್ದೋ ಎರಡು ವಾಯ್ಸ್ ನಾವು ಮ್ಯೂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ತನಕ ಅದು ಸಸ್ಪೆನ್ಸ್ ಕ್ಯಾರಿ ಆಗುತ್ತೆ ಅನ್ನುವಾಗ then Chetan sir, ಇಲ್ಲ ಸರ್, ಅದು ಇಲ್ಲೇ ರಿವೀಲ್ ಆಗ್ಬಿಡ್ಲಿ ಸರ್ ಅಂತ. But I agreed. ಆಮೇಲೆ ಇವ್ರ ಜೊತೆನೆ ನಾನು ಮೀಟಿಂಗ್ ಅಲ್ಲಿ ಇರ್ತೀನಿ. ಆ, ಅವತ್ತು ಸು- ಸುಕೃತ ಅವರು ಮೀಟಿಂಗ್ ಬಂದಿದ್ರು. ಒಂದು ಐದು ನಿಮಿಷ ನಾನು ಏನೋ ಒಂದು ಸೌಂಡ್ ಅಲ್ಲಿ ಒಂದು ಕರೆಕ್ಷನ್ ಹೇಳಿದ್ವಿ ಅಂದ್ಬಿಟ್ಟು ಚಾಮುಂಡಿ ಸ್ಟುಡಿಯೋಗೆ ಹೋಗಿ ಆ ಕರೆಕ್ಷನ್ ನಾನು ನೋಡ್ಕೊಂಡು ಮತ್ತೆ ಮೀಟಿಂಗ್ ಬಂದೆ ನಾನು. ಸೊ ಓವರ್ ಆಲ್ ನಾನು ಅವ್ರಿಗೆ thank ಹೇಳ್ಬೇಕು. ಒಬ್ಬ ಪ್ರೊಡ್ಯೂಸರ್ಗೂ ಅಷ್ಟು ಫ್ರೀಡಮ್ ಕೊಟ್ಟು, ಅಂದ್ರೆ they respected my director ಆಗಿ ನನ್ನ ಒಳಗೆ ಏನು ಒಂದು ಅಷ್ಟು ವ್ಯಾಲ್ಯೂಸ್ ಇದೆ, ಅದನ್ನ ಅವ್ರು ರೆಸ್ಪೆಕ್ಟ್ ಮಾಡಿದ್ರು. ಫಸ್ಟ್ ಆ ಈಗೋ ಇಲ್ದಿರುವ ನಿಮ್ಮ ಒಂದು ಆಟಿಟ್ಯೂಡ್ಗೆ ಒಂದು ದೊಡ್ಡ salute. That will make you that will carry for the life time. That is what ನಾನು ಫಸ್ಟ್ ಹೇಳಕ್ಕೆ ಇಷ್ಟ. ಈ ಪಾಯಿಂಟ್ ಅಲ್ಲಿ ನನಗೆ ಆ ಸಿನಿಮಾ ನಾನ್ ಪ್ರೊಡ್ಯೂಸರ್ ಆದೆ, ಇಂಡಿಪೆಂಡೆಂಟ್ ಪ್ರೊಡ್ಯೂಸರ್ ಆದೆ. ಎರಡನೇ ವಿಷಯ, ಇವತ್ತು ನಾನು ತುಂಬಾ ಪಾಸಿಟಿವ್ ಆಗಿ ಈ ಸಿನಿಮಾನ ಸೆವೆಂತ್ ರಿಲೀಸ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಲಾಸ್ಟ್ ಇಯರ್ ನಾವು ರಿಲೀಸ್ ಮಾಡಬೇಕಾಗಿತ್ತು. ನಂದು ಏನೋ ಒಂದು ಬಿಸ್ನೆಸ್ ಸ್ಟ್ರಾಟಜಿ ಇತ್ತು, ಅದು ವರ್ಕೌಟ್ ಆಗಿಲ್ಲ. ಅದಾದ್ಮೇಲೆ then I work out revised formula ಒಂದು ವರ್ಕ್ ಮಾಡಿ ಸೆವೆಂತ್ ಅನ್ನೋದು ಡಿಸೈಡ್ ಅದು. Actually originally February twenty eighth release ಆಗಬೇಕಾಗಿತ್ತು, ಅಂದ್ರೆ ನಾಳೆ ರಿಲೀಸ್ ಆಗಬೇಕಾಗಿತ್ತು. ಬಟ್ ನಾಳೆ ನಾನು ಒಂದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಮೋಸ್ಟ್ ಆಫ್ you ಗೊತ್ತಿರುತ್ತೆ, ಅಪಾಯವಿದೆ ಎಚ್ಚರಿಕೆ ಅಂತ ನಾನು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಪ್ರೆಸ್ ಶೋ ಕರೆದಿರ್ತಾರೆ ನಿಮ್ಮನ್ನ. ಸೊ ಆ ಸಿನಿಮಾ ನಾನೇ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ಮಲ್ಟಿಪ್ಲೆಕ್ಸ್ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಚಂದನ್ ಫಿಲ್ಮ್ ಸುರೇಶ್ ಬಂದು ಸಿಂಗಲ್ ಸ್ಕ್ರೀನ್ ಮಾಡ್ತಾ ಇದ್ದಾರೆ. ಸೊ ಒಂದೇ ಟೈಮಲ್ಲಿ ನಾವು ಎರಡು ಸಿನಿಮಾ ಮಾಡಬಾರ್ದು, ಎಥಿಕಲಿ ರಾಂಗ್ ಆಗುತ್ತೆ ಅಂದ್ಬಿಟ್ಟು ಆ ಸಿನಿಮಾ ನನ್ನ ಸಿನಿಮಾನ ಸೆವೆಂತ್ ಪುಷ್ ಮಾಡಿ ಈ ಸಿನಿಮಾನ ಆ ಸಿನಿಮಾನ ರಿಲೀಸ್ ಮಾಡ್ತಾನೆ. ಸೆವೆಂತ್ ಬರ್ತಾ ಇದೆ.